ವೀಕ್ಷಕರೇ, ನಿಮ್ಮಿಂದ ದೂರ ಆದವರು, ನಿಮ್ಮಿಂದ ದೂರ ಆದ್ರಂದ್ರೆ ಗೊತ್ತಾಯ್ತಾ? ನಿಮ್ಮ ಧರ್ಮಪತ್ನಿ ಆಗಿರಲಿ ಅಥವಾ ನಿಮ್ಮ ಯಜಮಾನ ಆಗಿರಲಿ, ನಿಮ್ಮ ಸ್ನೇಹಿತೆ ಆಗಿರಲಿ ಅಥವಾ ಸ್ನೇಹಿತನೇ ಆಗಿರಲಿ ಅಥವಾ ಪ್ರೇಯಸಿ ಆಗಿರಲಿ, ಯಾರೇ ಆಗಿರಲಿ, ಕೆಲವು ತಿಂಗಳುಗಳಿಂದ ಅಥವಾ ಕೆಲವು ವರ್ಷಗಳಿಂದ ಅತಿ ಅನ್ಯೋನ್ಯವಾಗಿ, ಅತಿ ಪ್ರೀತಿಯಿಂದ, ಅತಿ ಸಲಿಗೆಯಿಂದ ಒಂದಕ್ಕೊಂದು ಬಿಟ್ಟು ಬೀಳಲಾರದೆ ಒಂದು ಪ್ರೀತಿಯಿಂದ ಇರ್ತೀರ. ಕೆಲವು ಅಚಾನಕ ಹೇಳಿಕೆ ಮಾತು ಕೇಳಿಕೊಂಡು ಅಥವಾ ಕಾರಣಾಂತರಗಳಿಂದ ನಿಮ್ಮ ಕಡೆ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ಇಲ್ಲ ಅವ್ರ ಕಡೆ ಆದರೂ ಒಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದು. ಆ ತಪ್ಪಿನಿಂದ ಏನಾಗಿರ್ತೀರ, ನೀವು ಒಂದು ಕಡೆ ಅವರು ಒಂದು ಕಡೆ ಆಗಿರ್ತೀರ. ಅಷ್ಟಾದ ಮೇಲೆ ಯಾವುದೇ ಕಾರಣಕ್ಕೂ ಹೊಡೆದಂಥ ಪ್ರೀತಿ, ನನ್ನ ಪತ್ನಿ, ನನ್ನ ಯಜಮಾನ, ಮತ್ತೆ ನಾನು ಸೇರಬೇಕು, ಮತ್ತೆ ಅವ್ರ ಜೊತೆ ನಾನು ಇರಬೇಕು, ಮತ್ತೆ ನಾನು ಲೈಫ್ ಲಾಂಗ್ವರೆಗೂ ಅವ್ರ ಜೊತೆನೆ ಬಾಳ್ವೆ ಮಾಡಬೇಕು ಅನ್ನೋ ವ್ಯಾಮೋಹ ನಿಮ್ಮ ಹತ್ರ ಇರುತ್ತೆ. ಅಂಥವ್ರು ನೀವಾಗಿ ಬರಮಾಡಿಕೊಳ್ಳಬೇಕಾದರೆ ಒಂದು ತಂತ್ರವನ್ನು ಹೇಳಿಕೊಡುತ್ತೇನೆ ವೀಕ್ಷಕರೇ. ಆ ತಂತ್ರವನ್ನು ನೀವು ಮನೆಯಲ್ಲಿ ಕುಳಿತುಕೊಂಡು ಗುರುವಾರ ಅಥವಾ ಭಾನುವಾರ ಏಕಾಂತದಲ್ಲಿ ಮನೆಯಲ್ಲಿ ಕುಳಿತುಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಈ ವಿಧಾನವನ್ನು ನೀವು ಮಾಡಿ ವೀಕ್ಷಕರೇ. ಕೇವಲ ಒಂದು ಲಿಂಬೆಹಣ್ಣಿನಲ್ಲಿ, ಕೇವಲ ಒಂದೇ ಒಂದು ಲಿಂಬೆಹಣ್ಣಿನಲ್ಲಿ ಒಂದು ಮಂತ್ರಾಕ್ಷತೆಯನ್ನು ಹೇಳಿ ಆ ಮಂತ್ರ ಬೀಜಾಕ್ಷರಗಳನ್ನು ಬರೆದು ತಾಮ್ರದ ತಗಡಿನಲ್ಲಿ ಬರೆದು ಆ ತಾಮ್ರದ ತಗಡನ್ನು ಆ ಲಿಂಬೆಹಣ್ಣಿನ ಒಳಗಡೆ ಪ್ರವೇಶ ಮಾಡಿ ಆ ಲಿಂಬೆಹಣ್ಣು ಒಂದು ಬಟ್ಟೆಯಲ್ಲಿ ಕಟ್ಟಿ, ಅರ್ಥ ಆಯ್ತಾ, ಎಕ್ಕದ ಮರಕ್ಕೆ, ಅರ್ಥ ಆಯ್ತಾ, ಎಕ್ಕದ ಮರಕ್ಕೆ ನೀವು ಆ ಲಿಂಬೆಹಣ್ಣು ಪ್ರಯೋಗ ಮಾಡಿದ ದಿನನೇ ಆ ಎಕ್ಕದ ಮರಕ್ಕೆ ಹೋಗಿ ಕಟ್ಟಿ ಬಂದರೆ ಕೇವಲ ದಿನಗಳಂದರೆ ಕೇವಲ 3 ದಿನ ಒಳಗಡೆನೆ ಅವರು ನಿಮ್ಮನ್ನು ಹುಡುಕಿಕೊಂಡು ಬರೋದು ಸತ್ಯ ವೀಕ್ಷಕರೇ. ಅರ್ಥ ಆಯ್ತಾ? ಅದಕ್ಕೆ ಒಂದು ಮಂತ್ರಾಕ್ಷತೆ, ಅದಕ್ಕೆ ಬೇಕಾದಂಥ ಒಂದು ಯಂತ್ರ ನಾವು ರೂಪಿಸಿಕೊಳ್ಳಬೇಕಾಗುತ್ತೆ ವೀಕ್ಷಕರೇ. ಹೀಗೆ ಒಂದು ಬಾಕ್ಸ್ ಟೈಪನ್ನು ಬರ್ಕೋಬೇಕಾಗುತ್ತೆ ವೀಕ್ಷಕರೇ. ಹೀಗೆ ಬರೆದ ನಂತರ ಈ ಎರಡು ಭಾಗದಲ್ಲಿ ತ್ರಿಶೂಲ ಆಕಾರ ಮಾಡ್ಕೋಬೇಕು. ಈ ನಾಲ್ಕು ಭಾಗಗಳನ್ನು ತ್ರಿಶೂಲ ಆಕಾರವನ್ನು ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ.
ತ್ರಿಶೂಲ ಆಕಾರ ಬರೆದ ನಂತರ ಇದರ ಮಧ್ಯಭಾಗದಲ್ಲಿ ಒಂದು ಗೆರೆ, ಎರಡು ಗೆರೆ, ಇದರಲ್ಲಿ ಓಂ ಹ್ರೀಂ ಕ್ಲೀಂ ಬರೆದು ಆನಂತರ ಇದಕ್ಕೆ ಬೀಜಾಕ್ಷರ 11 1 7. ಅದಾದ ನಂತರ ಓಂ ಹ್ರೀಂ ಕ್ಲೀಂ. ಈ ಮೇಲ್ಗಡೆ ಏನು ನಾವು ಬರೆದಿರ್ತೀವೋ ಅದೇ ಎರಡನೇ ಸಲ ಕೆಳಗಡೆನೆ ಅದೇ ಥರ ಬರೀಬೇಕಾಗುತ್ತೆ ವೀಕ್ಷಕರೇ. ಇದು ಬರೆದ ನಂತರ ಈಗ ನಿಮ್ಮ ಹೆಸರು, ನೀವು ಏನು ಯಂತ್ರ ರೆಡಿ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಹೆಸರು ಈ ಭಾಗದಲ್ಲಿ ಮೇಲ್ಗಡೆ ಭಾಗದಲ್ಲಿ ಬರೀಬೇಕಾಗತ್ತೆ. ಅಂದಾಜು ಮಟ್ಟಿಗೆ ಒಂದು ನಾರಾಯಣ ಅಂತ ಬರೆದಿರ್ತೀರಿ. ಅರ್ಥ ಆಯ್ತಾ ವೀಕ್ಷಕರೇ? ಇದು ನಿಮ್ಮ ಹೆಸರು. ಈಗ ನಿಮಗೆ ಬೇಕಾದಂಥವ್ರು, ನೀವು ಇಷ್ಟಪಟ್ಟವರು, ನಿಮ್ಮ ಹೆಂಡತಿ, ನಿಮ್ಮ ಗಂಡ, ನಿಮ್ಮ ಸ್ನೇಹಿತೆ, ನಿಮ್ಮ ಸ್ನೇಹಿತ ಅಥವಾ ಪ್ರೇಯಸಿ ಯಾರೇ ಆಗಿರಲಿ, ಅವರ ಹೆಸರನ್ನು ಈ ಕೆಳಭಾಗದಲ್ಲಿ ಬರ್ಕೊಳ್ಳಿ. ಶ್ರುತಿ ಅಂತ ಬರೆದಿರ್ತೀರಿ, ಆಯ್ತಾ? ಹೀಗೆ ಬರೆದ ಮೇಲೆ ಒಂದು ತಾಮ್ರದ ತಗಡಿನಲ್ಲಿ, ಈಗ ನಿಮಗೆ ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳಿ ಒಂದು ವೈಟ್ ಪೇಪರಲ್ಲಿ ಬರೆದು ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಆಲ್ರೆಡಿ ನಾನು ತಾಮ್ರದ ತಗಡಿನಲ್ಲಿ ಈ ಯಂತ್ರವನ್ನು ಸಿದ್ಧಿ ಮಾಡಿ ಇಟ್ಟಿರ್ತೇನೆ. ಅರ್ಥ ಆಯ್ತಾ? ಇದು ಹೀಗೆ ಬರೆದ ಮೇಲೆ ಈ ತಾಮ್ರದ ತಗಡನ್ನು ಏನು ಮಾಡ್ತಾರೆ, ಹೀಗೆ ಹೋಲ್ಡ್ ಮಾಡಬೇಕಾಗತ್ತೆ. ಹೀಗೆ ಮಡಚಿ ವೀಕ್ಷಕರೇ. ಹೀಗೆ ಮಡಚಿದ ಮೇಲೆ ಒಂದು ಲಿಂಬೆಹಣ್ಣು ತಗೊಳ್ಳಿ, ಆಯ್ತಾ? ಒಂದು ಲಿಂಬೆಹಣ್ಣು ತಗೊಂಡ ಮೇಲೆ ಹೀಗೆ ಮಧ್ಯಭಾಗದಲ್ಲಿ ಒಂದು ಹೋಲನ್ನು ಮಾಡ್ಕೋಬೇಕಾಗತ್ತೆ. ಮಧ್ಯಭಾಗದಲ್ಲಿ ಹೀಗೆ ಹೋಲು ಮಾಡಿಕೊಂಡು ಈಗ ಈ ತಾಮ್ರದ ತಗಡಿನ ಏನು ಮಡಚಿರ್ತೀರಲ್ಲ, ಈ ತಾಮ್ರದ ತಗಡನ್ನು ಮಡಚಿದಂಥ ತಾಮ್ರದ ತಗಡನ್ನು ಈ ಲಿಂಬೆಹಣ್ಣು ಮಧ್ಯಭಾಗದಲ್ಲಿ ಹೋಲ್ ಏನು ಮಾಡಿರ್ತಾರಲ್ಲ ವೀಕ್ಷಕರೇ, ಇದು ಮಧ್ಯಭಾಗದಲ್ಲಿ ಇಡಬೇಕಾಗತ್ತೆ. ಹೀಗೆ ಇಟ್ಟ ಮೇಲೆ ಕಾಣಿಸ್ತಾ ಇದೆ ವೀಕ್ಷಕರೇ. ಹೀಗೆ ಇಟ್ಟ ಮೇಲೆ ಇದಕ್ಕೆ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಆ ಮಂತ್ರವನ್ನು ಕೇವಲ 11 ಬಾರಿ ಹೇಳಿದರೆ ಸಾಕು. 11 ಬಾರಿ ಯಾವ ಥರ ಹೇಳಬೇಕಂದರೆ, ಇದಕ್ಕೆ ಅರಿಶಿಣ ಮತ್ತು ಕುಂಕುಮ ಎರಡನ್ನು ರೆಡಿ ಮಾಡಿ ಇಟ್ಟಿರಬೇಕಾಗತ್ತೆ. ಕುಂಕುಮ ಮತ್ತು ಅರಿಶಿಣ ಎರಡು ರೆಡಿ ಮಾಡಿ ಇಟ್ಟುಕೊಂಡು ಇದಕ್ಕೆ 11 ಬಾರಿ ಮಂತ್ರವನ್ನು ಹೇಳಬೇಕಾಗತ್ತೆ. ಆ ಮಂತ್ರವನ್ನು ಯಾವ ಥರ ಅಂದರೆ, ತನ್ ಮನ್, ಈಗ ನಾವೇನು ನೀವು ಇಷ್ಟಪಟ್ಟಂಥ ಹೆಂಗಸ ಸ್ತ್ರೀ ಹೆಸರು ಶ್ರುತಿ, ತನ್ ಮನ್ ಶ್ರುತಿ ಪಟ್ ಸ್ವಾಹ, ತನ್ ಮನ್ ಶ್ರುತಿ ಪಟ್ ಸ್ವಾಹ. ಈ ಮಂತ್ರವನ್ನು ಇದೇ ಥರ 11 ಬಾರಿ ಹೇಳಿ ಇದೇ ಒಂದು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಎಕ್ಕದ ಗಿಡಕ್ಕೆ, ಅರ್ಥ ಆಯ್ತಾ ವೀಕ್ಷಕರೇ, ಎಕ್ಕದ ಗಿಡಕ್ಕೆ ಕಟ್ಟಿ ಬನ್ನಿ. ಕಟ್ಟಿ ಬಂದ ಕೇವಲ 3 ದಿನ ಒಳಗಡೆ ನಿಮ್ಮಿಂದ ದೂರ ಆದಂಥ ನಿಮ್ಮ ಧರ್ಮಪತ್ನಿ, ನಿಮ್ಮ ಸ್ನೇಹಿತೆ ಯಾರೇ ಆಗಿರಲಿ ಅವರಾಗಿಯೇ ನಿಮ್ಮ ಹತ್ರ ಬರೋದು ಸತ್ಯ ವೀಕ್ಷಕರೇ. ಅರ್ಥ ಆಯ್ತಾ? ಈ ತಂತ್ರವನ್ನು ಮಾಡುವಾಗ ಗುರುವಾರ ಅಥವಾ ಭಾನುವಾರ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ, ಏಕಾಂತದಲ್ಲಿ ಕುಳಿತುಕೊಂಡು ಸೂರ್ಯನ ಕಡೆ ಮುಖ ಮಾಡಿ, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಈ ತಂತ್ರವನ್ನು ಮಾಡಿ ವೀಕ್ಷಕರೇ. ದೂರಾದಂಥ ಪ್ರೀತಿ, ದೂರಾದಂಥ ನಿಮ್ಮ ಧರ್ಮಪತ್ನಿ, ದೂರಾದಂಥ ನಿಮ್ಮ ಯಜಮಾನ, ದೂರಾದಂಥ ನಿಮ್ಮ ಸ್ನೇಹಿತರು ಕೇವಲ 3 ದಿನ ಒಳಗಡೆ ಅವರಾಗಿ ನಿಮ್ಮ ಹತ್ರ ಬಂದು ಸೇರೋದು ಸತ್ಯ. ಅರ್ಥ ಆಯ್ತಾ ವೀಕ್ಷಕರೇ? ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಮತ್ತೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ.